ಭಾರತೀಯ ಪರಂಪರೆಯ ಉಸಿರು ಭಕ್ತಿ. ಸರ್ವಧರ್ಮದವರು ಅವರವರ ಭಕ್ತಿಯನ್ನ ಆಚರಣೆ ಮಾಡ್ತಾರೆ. ದೇಶವೇ ಭಕ್ತಿ ಮೇಲೆ ನಿಂತಿದೆ. ಭಗವಂತನ ಇಚ್ಛೆ ಇಲ್ಲದಿದ್ದರೆ ಹುಲ್ಲುಗಡ್ಡಿಯೂ ಅಲುಗಾಡದು ಎಂದು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅರ್ಚಕರಾದ ಗೋಪಾಲಕೃಷ್ಣ ಅಸ್ರಣ್ಣರು ಹೇಳಿದ್ದಾರೆ.
ನಮ್ಮ ಭಾರತೀಯ ಪರಂಪರೆಯ ಉಸಿರೇ ಯಾವುದು ಅಂತ ಕೇಳಿದರೆ ಭಕ್ತಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಭಕ್ತಿ ಮಾಡ್ತಾರೆ, ಒಂದೊಂದು ಧರ್ಮದವರು ಒಂದೊಂದು ದೇವರನ್ನು ಭಕ್ತಿ ಮಾಡ್ತಾರೆ. ಇಡೀ ಭಾರತೀಯ ಪರಂಪರೆ ಯಾವುದರಲ್ಲಿ ನಿಂತಿದೆ ಕೇಳಿದರೆ ಆ ಭಕ್ತಿಯ ಮೇಲೆ ನಿಂತಿದೆ ಅಂತ. ಅಂತಹ ಒಂದು ಭಕ್ತಿ ಪ್ರಧಾನವಾದ ಕಾರ್ಯಕ್ರಮ, ವಿಶೇಷವಾಗಿ ತೇನ ವಿನಾ ತೃಣಮಪಿ ನ ಚಲತಿ ಅಂತ, ಆ ಭಗವಂತನ ಆ ಒಂದು ಅನುಜ್ಞೆ ಇಲ್ಲದೆ, ಅವನ ಆಶೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಆಚೀಚೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬಹುಶಃ ಈ ಮಣ್ಣಿನಲ್ಲಿ ಸರ್ವಧರ್ಮದ ಐಕ್ಯಮತ್ಯವನ್ನು ಆ ದೇವರಿಗೆ ತೋರಿಸಬೇಕಿತ್ತು. ಅದಕ್ಕೆ ಈ ಜಾಗವನ್ನು ನಮ್ಮ ಅಬ್ದುಲ್ ಕುಂಜಿಯವರ ಕೈಗೆ ಸಿಕ್ಕಿ ದೇವರು ಈ ಮೂಲಕ ನಮ್ಮನ್ನೆಲ್ಲ ಆ ಕಾರ್ಯಕ್ರಮದಲ್ಲಿ ತೊಡಗುವ ಹಾಗೆ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ಇವರು ಶ್ರೀ ನಾಗಬ್ರಹ್ಮ ಕ್ಷೇತ್ರ ಪಿಲಾರು ಲಕ್ಷ್ಮೀಗುಡ್ಡೆಯಲ್ಲಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿದ್ದ ಕೀರ್ತಿಶೇಷ ಬ್ರಹ್ಮಶ್ರೀ ವೇದಮೂರ್ತಿ ಬಿ ಕೇಶವ ಜೋಗಿತ್ತಾಯ ಬಂಗಳಾಯಿ ಇವರ ಆಶೀರ್ವಾದಗಳೊಂದಿಗೆ ನಡೆದ 17ನೇ ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವದ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆಶೀರ್ವಚನ ನೀಡಿದರು. ಈ ಮಣ್ಣಿನಲ್ಲಿ ಸರ್ವಧರ್ಮದ ಐಕ್ಯಮತಿಯನ್ನ ದೇವರಿಗೆ ಕಾಣುವ ಇಚ್ಛೆಯಿಂದ ಈ ಜಾಗ ಅಬ್ದುಲ್ ಕುನ್ನಿ ಅವರ ಕೈ ಸೇರಿದೆ. ಆ ಮೂಲಕ ನಾವೆಲ್ಲರೂ ಒಂದಾಗಿ ಪುಣ್ಯ ಕಾಯಕದಲ್ಲಿ ತೊಡಗಿಸಿಕೊಳ್ಳುವಂತೆ ಆಯಿತು. ಮುಂದೆ ನಡೆಯುವ ಪ್ರತಿ ವರ್ಧಂತ್ಯೋತ್ಸವದಲ್ಲಿ ಒಂದು ಗಿಡವನ್ನು ನೆಡುವಂತಹ ಕಾರ್ಯಕ್ರಮ ನಡೆಯಲಿ ಎಂದು ಹೇಳಿದರು.
ಧಾರ್ಮಿಕ ಕಾರ್ಯಕ್ರಮ ಅಂತ ಹೇಳಿದರೆ ಅದರೊಟ್ಟಿಗೆ ಒಂದು ಒಳ್ಳೆಯ ಸಾಮಾಜಿಕ ಆಶಯ ಇರಬೇಕು. ಅದರಿಗಿಂತ ಮುಖ್ಯವಾಗಿ ನಾವು ಯೋಜಿಸಬೇಕು, ಒಂದು ಪರಿಸರದ ಕಾಳಜಿ ಇರಬೇಕು. ಆದ್ದರಿಂದ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಕೊಂಡು ಬಂದಿದ್ದೀರಿ. ಒಟ್ಟಿಗೆ ನನ್ನದೊಂದು ಆಸೆ, ಇನ್ನು ಪ್ರತಿ ವರ್ಷ ಒಂದೊಂದು ವರ್ಧಂತಿ ಪ್ರತಿಷ್ಠಾ ಮಹೋತ್ಸವ ಆಗುವಾಗ ಒಂದೊಂದು ಗಿಡವನ್ನು ನೆಡಬೇಕು, ಒಂದು ದೊಡ್ಡ ಮರ ಆಗುವಂಥ ಗಿಡವನ್ನು ನೆಡಬೇಕು. ಈ ಮೂಲಕ ಈ ಸಂಘದವರೆಲ್ಲ ಪರಿಸರ ಜಾಗೃತಿಗೂ ಪ್ರಯತ್ನ ಮಾಡಬೇಕು. ಈ ಕಾರ್ಯಕ್ರಮ ಹೀಗೆ ಸರ್ವಧರ್ಮದ ಐಕ್ಯಮತ್ಯದೊಂದಿಗೆ ನಿತ್ಯ ನಿರಂತರವಾಗಿ ಸಾಗ್ತಾ ಇರಲಿ. ಶತಮಾನೋತ್ಸವವರೆಗೂ ಅದರಲ್ಲೇ ಹೆಚ್ಚಾಗಿಯೂ ಈ ಪ್ರತಿಷ್ಠಾ ಕಾರ್ಯಕ್ರಮದ ವಾರ್ಷಿಕೋತ್ಸವ ಆಗ್ತಾ ಇರಲಿ.
ಇನ್ನು ದೇರಳಕಟ್ಟೆ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಕಾಲೇಜು ಹಾಗೂ ಆಸ್ಪತ್ರೆಯ ಆಡಳಿತಾಧಿಕಾರಿ ವಂದನೀಯ ಫಾದರ್ ಡೊನಾಲ್ಡ್ ನೀಲೇಶ್ ಕ್ರಸ್ತ ಅವರು ಮಾತನಾಡಿ, ಇದೊಂದು ಸೌಹಾರ್ದಮಯ ಕಾರ್ಯಕ್ರಮವಾಗಿದೆ. ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ಮಾನವೀಯತೆಯ ಏಕತೆಯಿಂದ ಪಾಲ್ಗೊಂಡಿದ್ದೇವೆ. ಧರ್ಮಗಳು ಮಾನವೀಯತೆ ಬೆಳೆಸಲು ಬಂದಿದೆಯೇ ಹೊರತು ವಿಭಜಿಸಲು ಅಲ್ಲ. ಸರ್ವಧರ್ಮವು ಪ್ರೀತಿಸು, ದ್ವೇಷ ಬಿಡು ಎಂಬುದನ್ನು ಹೇಳುತ್ತೆ. ಬಿದ್ದವರನ್ನ ಮೇಲಕ್ಕೆತ್ತುವುದು ನಿಜವಾದ ಧರ್ಮ ಅಂತ ಹೇಳಿದ್ರು.
ನಮ್ಮನ್ನು ವಿಭಜಿಸಲು ಬಂದಿಲ್ಲ ಯಾವುದೇ ಧರ್ಮಗಳು. ಧರ್ಮಗಳು ನಮಗೆ ಮಾನವರಾಗುವುದನ್ನು ಕಲಿಸಲು ಬಂದಿವೆ. ಯಾವುದೇ ಧರ್ಮವಿರಲಿ, ಅದು ಹೇಳುವುದು ಒಂದೇ: ಪ್ರೀತಿ ಮಾಡು, ದ್ವೇಷ ಬಿಡು, ಸೇವೆ ಮಾಡು, ಹಿಂಸೆ ಬೇಡ, ಸತ್ಯವನ್ನು ಪಾಲಿಸು, ಅನ್ಯಾಯವನ್ನು ಅಲ್ಲ. ನಿಜವಾದ ಧರ್ಮವೆಂದರೆ ಬಿದ್ದವರನ್ನು ಎತ್ತುವುದು, ಹಸಿದವನಿಗೆ ಆಹಾರ ನೀಡುವುದು, ದುಃಖದಲ್ಲಿರುವವರಿಗೆ ಧೈರ್ಯವನ್ನು ನೀಡುವುದು. ಸರ್ವಧರ್ಮ ಸಮನ್ವಯ ಕೇವಲ ಮಾತಲ್ಲ, ಅದು ನಮ್ಮೆಲ್ಲರ ನಡೆ, ನಮ್ಮ ನಿಲುವು, ನಮ್ಮ ಜೀವನವಾಗಿರಬೇಕು. ಪ್ರಿಯ ಬಂಧುಗಳೇ, ಇಂತಹ ಒಂದು ಶುಭ ಸಂದೇಶದಲ್ಲಿ, ಇಂತಹ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮದಲ್ಲಿ ಒಂದು ಸಂದೇಶವು ಹೊರಬರಬೇಕಾಗಿದೆ. ಆ ಸಂದೇಶವಾಗಿದೆ, ಈ ಭೂಮಿಯಲ್ಲಿ ಪ್ರೀತಿಯು ಗೆಲ್ಲಬೇಕು, ದ್ವೇಷವು ಸೋಲಬೇಕು, ಶಾಂತಿಯು ಗೆಲ್ಲಬೇಕು, ಹಿಂಸೆಯು ಸೋಲಬೇಕು. ನಮ್ಮ ಮಕ್ಕಳಿಗೆ ಭಯದ ಸಮಾಜವಲ್ಲ, ಭರವಸೆಯ ಸಮಾಜವನ್ನು ನೀಡುವುದು ನಮ್ಮೆಲ್ಲರ ಹೊಣೆ.
ಇನ್ನು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ತಾರನಾಥ ಗಟ್ಟಿ ಕಾಪಿಕಾಡ್ ಅವರು ಮಾತನಾಡ್ತಾ, ಬುದ್ಧಿವಂತರ ಜಿಲ್ಲೆ ಅನ್ನುವ ಹಣೆಪಟ್ಟಿಯನ್ನ ಕಟ್ಟಿಕೊಂಡಿರುವ ನಾವುಗಳು ಶಾಂತಿಯಿಂದ ಇರಲು ಇಬ್ಬರು ಪೊಲೀಸ್ ಅಧಿಕಾರಿಗಳು ಕಾರಣಕರ್ತರು. ತುಳುನಾಡಿನ ದೈವವು ಸೌಹಾರ್ದಮಯ ಜೀವನ ನಡೆಸಿ ಎಂಬುದನ್ನು ಸಾರುತ್ತದೆ. ಕೇವಲ ವೇದಿಕೆಯಲ್ಲಿ ಶಾಂತಿ, ನೆಮ್ಮದಿ, ಸೌಹಾರ್ದ ಇದ್ದರೆ ಸಾಲದು. ಅದನ್ನ ಪೋಷಕರು ಅಳವಡಿಸಿಕೊಳ್ಳುವ ಜೊತೆಗೆ ಮಕ್ಕಳಿಗೂ ಕಲಿಸಿಕೊಡುವಂತಾಗಬೇಕು. ತುಳುನಾಡಿನ ಪಾರಂಪರಿಕತೆಯನ್ನ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕಿ ಬಾಳಬೇಕು ಎಂಬ ಸಂದೇಶವನ್ನ ಸಾರಿದ್ರು.
ನಮ್ಮ ಬಾರಿ ಬುದ್ಧಿವಂತೇರ್ನ ಊರು ದಾಖಲೆ, ಅದನ್ನು ಬಾರಿ ಬುದ್ಧಿವಂತೇರ್ನ ಜಿಲ್ಲೆ ಎಂದು ನಮ್ಮೆಲ್ಲ ಬಂಡೋನುವ. ಮಂಗಳೂರವ್ರು ಭಾರಿ ಬುದ್ಧಿವಂತರು ಒಂದು, ಭಾರಿ ಬುದ್ಧಿವಂತರು ಒಂದು. ನಿಖಿಲ ಬಂಡೋನವ್ರತ ಕುಡ್ಲದಾಕ್ಲಿ ಭಾರಿ ಬುದ್ಧಿವಂತೇರಂದು ಅತೆ. ಅಂಡ ಇನ್ನಿತ ನಮ್ಮ ಪರಿಸ್ಥಿತಿ ತುಲೆಗೆ ರಡ್ಡ್ ಪೊಲೀಸ್ ದಾಖಲೆ ನಮ್ಮನ್ನು ಕಾಪುನ ಪರಿಸ್ಥಿತಿ ಬೈದ ನೀನು ನಮ್ಮ ಜಿಲ್ಲೆಗೆ. ಒಂಜಿ ಕಮಿಷನರ್ಲ ಎಸ್ ಪಿಲ ಅಕಲಂತೆ ಕಡಕ್ ಇತ್ತನೇಟ್ ನಿಖಿಲ ರಡ್ಡು ಜನ ಪಣ್ಣಲ ಶಾಂತಿ ಸೌಹಾರ್ದದ ಆಶಯ ನಡತೊಂದುಂಟು.
ನಮ್ಮ ವಾಸ್ತವಡು ನಮ್ಮ ಶಾಂತಿ ಸೌಹಾರ್ದ ಒಂದು ಮಾತ ಅಪಗ ಓಡೆ ಪೋತುಂಡು. ನಮ್ಮ ಹಿರಿಯಕ್ಕಲ ಕಾಲಾಡ್ದಿಂಚಲ್ಲ, ನಮ್ಮ ಹಿರಿಯಕ್ಕಲು ಯಾಪಲ ಏರೆಗಲ ಹಾಗೆ ಹಿರಿಯಕ್ಕಲ ಕಟ್ಟಡ ಇಂಜಿ ಪಾತೆರ ಉಂಟು. ಅವು ಧರ್ಮ ಅತ್ತಂಡ ಕಟ್ಟುಕಟ್ಟಲೆ ನಿಕ್ಲದಾಲ ಪೊಸತನು ತೋಡೊಡ್ಚಿ ಅಂಚ ಪಂಡದ ಪರತನ ದಾಲ ನೆಗಿಪೊಡ್ಚಿ ಇಂದು ದೈವದ ನುಡಿಲ ಅಂಚನೆ ನಿಖಿಲದಾಲ ಪೊಸತನ ದಾಲ ತೋಡೋಡು ನುಚ್ಚಿ ಪರತನ ನಿಗಿಪೊಡ್ಚಿಂದ ಪಂಡ ಐತ ಆಶಯಲ ಆತಿ ನಿಖಿಲ್ ಬದುಕೊಡೈನ ಸಾದಿ ಎಂಚಿನ ಅಂದು ಎಂಕ್ಲು ತೊಜುಪಾದು ಕೊರ್ತ ಕಾಲಾಡ್ದು ಕಾಲ ನಿಖಿಲ್ ಆ ಸಾದಿಡು ಪೋಯರ್ನ ಯಾವ ಒಂದು ಖಂಡಿತ ಯಾನು ಮುಲ್ಪ ಕೊಲ್ಲದನಂಚಿತನ ಅಪ್ಪೆಲ್ಲೆಗ್ ಅತನ ಹಿರಿಯಕ್ಕಲೆಗ್ ಪನ್ಪನಿ ನಮ್ಮ ಜೋಕುಲೆಗೆಲ್ಲ ನಮ್ಮ ಇನೇ ಪನ್ಕಾಂದ್ ಪನ್ಕಾಂದ್ ಕೇಂದ್ರ ದುಪ್ಪೇರು ಸುಮಾರು ಜನ ಒಂದು ದಾಯ ಮಾತ ಜಾತಿ ದಾಖಲೆಲ್ಲ ಸಭೆಗೆ ಲೆಪ್ಪೋಡುಂದು. ಅದೇ ನಾಗಬ್ರಹ್ಮ ದೇವೇರ್ನ ರಕ್ತೇಶ್ವರನ ಸಭೆ ಐಕ್ ಲೆಪ್ಪೋಡ ಅತ್ತಂಡ ಸಾಯ್ಬೇರ್ನ ಲೆಪ್ಪೋಡ ಆತ ಜಾಗೆ ಕೊರಿಯರ್ಂದು ಬಂಡದ ಲೆಪ್ಪೋಡ ಸುಮಾರು ಜನ ಇತ್ತೆ ಬಂಜಿದವ್ಲಾಯಿಪ್ಪು ಅಂಡ ಪಾತೆರ್ರೆ ಮನಸ್ಸು ಬತ್ತದಪ್ಪ ಅಂದು ಸುಮಾರು ಜನಕ್ಕೆ ದೈವದ ನುಡಿ ಉಂಟು. ನೇನೆಂಕೆಲ ಹಿರಿಯಕ್ಲ ಪಾಲನೆ ಮಂತೊಂದು ಬೈದೇರು ಪಂಡ ಆಯ್ತಾ ಐತ ಆಶಯ ಎಲ್ಲ ಆತೆ ಏರು ಗುರಿಕಾರಪ್ಪೆ ಏರು ಯಜಮಾನಪ್ಪೆ ಆಯ್ ಊರು ಮಾತೆರ್ಗ್ಲ ಏಳಿಕೆ ಕೊರಡು ಒಂದು ಕೊರಡು ಒಂದು.
ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಯೆನೆಪೋಯ ಆಸ್ಪತ್ರೆಯ ಡಾಕ್ಟರ್ ಪುನೀತ್ ಅವರು, ಮಂಗಳೂರಿಗೆ ಬಂದು 3 ವರ್ಷ ಕಳೆದಿದೆ. ಇಲ್ಲಿನ ವಾತಾವರಣವನ್ನ ಸಾಕಷ್ಟು ಬದಲಾವಣೆಯನ್ನ ನಾನು ಕಂಡಿದ್ದೇನೆ. ಆದ ಕಾರಣ ಗಿಡವನ್ನ ನೆಟ್ಟು ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಉತ್ತಮ. ವಾತಾವರಣವನ್ನ ಸರಿಪಡಿಸಿಕೊಳ್ಳುವುದರ ಜೊತೆಗೆ ಮಾನವೀಯತೆಯನ್ನ ಬೆಳೆಸಿಕೊಳ್ಳುವುದು ಮುಖ್ಯ. ಭಗವಂತ ಪ್ರತಿ ಅಣು ಅಣುವಿನಲ್ಲೂ ನೆಲೆಸಿರ್ತಾನೆ. ಆಗಿರುವಾಗ ಸರ್ವಧರ್ಮದವರಲ್ಲೂ ಆರೋಗ್ಯಯುತ ಸ್ನೇಹ ಬೆಳೆಸುವ ಮೂಲಕ ಸೌಹಾರ್ದತೆಯನ್ನ ಬೆಳೆಸಿಕೊಳ್ಳಬೇಕು. ದ್ವೇಷವನ್ನ ಬಿಟ್ಟರೆ ಆರೋಗ್ಯ ಉತ್ತಮವಾಗಿರುತ್ತಂತ ಹೇಳಿದ್ರು.
ನಮ್ಮ ಕುಡ್ಲದ ಹವಾಮಾನ ಆಲ್ಮೋಸ್ಟ್ ಹಾಳ ಒಂದುಂಡು. ಮೋಸ್ಟ್ಲಿ ಈರೆಗೆ ಏತ ಅರ್ಥ ಆತಂಡ ಗೊತ್ತಜಿ ಇತ್ತೆ ದಕ್ಲೆಗೆ ಇತ್ತೆ ಒಂಚೂರು ಎಂಕ್ಲ ಸುರು ಸುರು ಯಾನ್ ಆಲ್ಮೋಸ್ಟ್ ಮುಲ್ಪ ಬತ್ತದ ಒಂಜಿ 3 ವರ್ಷ ಉಂಡು. 3 ವರ್ಷ ಎಂಕ್ ಬದಲಾವಣೆ ಒಂದುಂಡು. ಸುರುತ ಪಂಡ ಇತ್ತೆ ಸೆಕೆ ನಾನೆಲ್ಲ ಸುರು ಆತಜ್ಜಿ ನನ್ನ ಒಂಜಿ ತಿಂಗಳು ಕರಿನ ಗೊತ್ತಾಪುಂಡು ಅತೆ. ಅಂಚನೆ ಆಯ್ತು ಒಟ್ಟಿಗೆ ನಮ್ಮ ತೂವೊಡಿಪ್ಪುನ ಎಂಕ್ಲಿನ ಆರೋಗ್ಯ ಅಲ್ಲ. ಆರೋಗ್ಯ ಸುರುದ ವಿಷಯ ಪಂಡದೊಂಜಿ ದ್ವೇಷ ದ್ವೇಷ ಬಟ್ಟೆರವಲ್ಲಿ ನಮ್ಮ ಅಂದ್ ಅತ್ತೆ. ಎಂಚ ಪಂಡ ಉಪನಿಷದ್ದೊಂಜಿ ಪಾತೆರುಂಡು. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ವಶಿಷ್ಯತೆ. ಅದೂ ಪೂರ್ಣ ಇದೂ ಪೂರ್ಣ, ನಾವೆಲ್ಲರೂ ಒಂದು ಪೂರ್ಣದಿಂದಲೇ ಬಂದವರು. ಎಂಕ್ಲ ಮಾಂತಲ್ಲ ಬತ್ತನೊಂಜಿ ಪೂರ್ಣ ಅಂದ. ಆ ಪೂರ್ಣ ಪಂಡದಾದ ಭಗವಂತ ಅಂದ ಅರ್ಥ ಅತ್ತೆ. ಅಂಚನೆ ಪ್ರಹ್ಲಾದನ ಹಿರಣ್ಯಕಶಿಪನೊಟ್ಟಿಗೆ ಕೇಂಡೆ ಪಣ್ಪೆ ಭಗವಂತ ಒಲ್ಪ ಒಲ್ಲೇರಂದ ಅಣುರೇಣು ತೃಣಕಾಷ್ಠದಲ್ಲಿಯೂ ಭಗವಂತ ಇದ್ದಾನೆ ಎಂದು ಪಣ್ಪೆ. ಅಂತೆ ಅಣುರೇಣು ತೃಣಕಾಷ್ಠದಲ್ಲಿ ಎಪ್ಪುನ ಭಗವಂತ ಎಂಕ್ಲನ ಬರಿತ ಇಲ್ಲದಕ್ಲ ಎಂಕ್ಲನ ಒಟ್ಟಿಗಿತ್ತನಕ್ಲನ ಅಕ್ಕನ ಜೀ ಶರೀರ ಇಪ್ಪರ ಸಾಧ್ಯತೆ ಇಜ್ಜಿಯ. ಆಯ್ ಹಿಂದುವೇ ಆವಡ್, ಕ್ರಿಶ್ಚನೇ ಆವಡ್, ಜೈನನೇ ಆವಡ್, ಒವೇ ಜಾತಿ ದಕ್ಲೆಲ್ಲ ಆವಡ್. ಅತ್ತೆ ಅಪಗ ನಮ್ಮ ಒಟ್ಟಿಗೆ ಇತ್ತನಕ್ಲ ನಮ್ಮ ದ್ವೇಷ ಮಲ್ತಿರಂದಾಂಡ ಎಂಕ್ಲನೇ ನಮ್ಮ ದ್ವೇಷ ಮಲ್ತನ ಅಂದ ಅರ್ಥ. ಇತ್ತೆ ನಮ್ಮ ಧಾರ್ಮಿಕ ಸಭೆಡ್ ಇತ್ತೆ ನಾಗಬ್ರಹ್ಮನ ಕ್ಷೇತ್ರಕ್ಕೆ ನಮ್ಮ ಬರ್ಪ ಬನ್ನಾಗ ದೇವರನ ಮಿತ್ತು ದೀಪನ ಒಂಜಿ ನಂಬಿಕೆ ವೆರಿ ಮುಖ್ಯ. ಕಟೀಲಿಗೆ ಪೋಪ, ಕಟೀಲಿಗೆ ಪೋನಾಗ ಚಪ್ಪಲಿ ಪಿದಾಯಿ ಪೋ ಬುಡ್ದು ಉಲೈ ದೇವರ ಗರ್ಭಗುಡಿಗೆ ಸುತ್ತು ಬರೋಂದಿಪ್ಪುನಾಗಲ ಮನಸ್ಸಿಡಿಪ್ಪುನ ಒಂಜೇ ಆಲೋಚನೆ ದಾದ ಪಿದೈ ಪೋನಾಗ ಚಪ್ಪಲಿ ಒರಿ ತಿಪ್ಪೋ ಇಜ್ಜ ಅಂದ ಅಂಚನೆ ಅಂಡದಾದ ತಿಕ್ಕುನ ಸಾಧ್ಯತೆ ಇಜ್ಜಿ. ಯಾಕೆ ನಮ್ಮ ಈತೆಯ ಕೊರಡುಂದುಲ ಇಜ್ಜಿ ಪಂಡ ಈತೆ ಕಾಣಿಕೆ ಕೊರಡುಂದು ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರವಂಚತಿ ಯದ್ವತ್ ಅಂತೇಳಿ ಪಣ್ಪುನ ಕೃಷ್ಣ ಭಗವದ್ಗೀತೆ. ಇರೆಗ ದಾದ ಮನಸ್ಸುಂಡು ಐನ ಕೊರ್ಲೆ ಇತ್ತನಾತ್. ನಮ್ಮ ತುಳುನಾಡದ ಪಂಪ ದೈವೋಲು ಅಂತ ಗುಡ್ಡೆದ ಪೂಲ, ಕೆರೆತ ನೀರೆಲ್ಲ, ತೋಡುದ ನೀರೆಲ್ಲ ಆತೈತಿ ಕೊರಂಡಲ ಯಾವುಂದಾತೆ ಈತೇ ಬೋಡೊಂದು ದಾದೆಜ್ಜಿ ಅತ್ತೆ ಆಂಡ ಬೋಡಾಯಿನ ದಾದ ಪಂಡ ನಂಬಿಕೆ. ಅಂಚ ಸುರುಕು ಬೋಡಾಯಿನ ಒಂಜಿ ನಂಬಿಕೆ, ಈ ನಂಬಿಕೆ ಒರಿಪಾವಡುಂದಾಂಡ ಈ ಧರ್ಮಕ್ಷೇತ್ರಲ ಒರಿಯೋಡು, ಅವು ಅತೀ ಮುಖ್ಯ. ಈ ಏಪ ಅವು ಧರ್ಮಕ್ಷೇತ್ರಕ್ಕೆ ಬರೋಂದಿಪ್ಪರು ಆಪಾಗ ಎಂಕ್ಲೆನ ನಂಬಿಕೆಲ ಜಾಸ್ತಿ ಆಪುಂಡು, ಆಯ್ತೊಟ್ಟಿಗೆ ದ್ವೇಷಲ ಕಮ್ಮಿ ಆಪುಂಡು, ಮನಸ್ಸು ದೇಹ ಕಂಪ್ಲೀಟ್ ಆದ ಆರೋಗ್ಯವಾದಿಪ್ಪುಂಡು.
ಇನ್ನು ಸೇವಾ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸಂಜೀವ ಪಿಲರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, 17 ವರ್ಷದ ಹಿಂದೆ ಈ ಜಾಗವನ್ನು ಹಾಜಿ ಏನಪೋಯ ಅಬ್ದುಲ್ ಕುನ್ನಿಯವರು ಖರೀದಿಸಿ ಜೆಸಿಬಿ ಮೂಲಕ ಗುಡ್ಡ ಪ್ರದೇಶವನ್ನು ಸಮತಟ್ಟುಗೊಳಿಸಲಾಗಿತ್ತು. ಆ ಕಾಲದಲ್ಲಿ ನಾಗರ ಹಾವುಗಳು ಜೆಸಿಬಿಯಲ್ಲಿ ಕಂಡುಬಂದ ಹಿನ್ನೆಲೆ ಇಲ್ಲಿ ನಾಗಬ್ರಹ್ಮನ ಕ್ಷೇತ್ರದ ವಿಚಾರ ಬಯಲಿಗೆ ಬಂತು. ನಾಗನ ಆರಾಧನೆಗಾಗಿ ದೊಡ್ಡ ಮಟ್ಟದ ಮೊತ್ತದಲ್ಲಿ ಖರೀದಿಸಿದ ಜಾಗವನ್ನು ಕುನ್ನಿ ಅವರು ಬಿಟ್ಟುಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ರು.
17 ವರ್ಷ ದುಂಬು ಈ ಬಾಗೋಡಿ ಈತಿ ಇಲ್ಲಾದಿಜ್ಜಾಂಡು ಒಂಜಿ ಎಲ್ಲಿ ಆ ಗುಡ್ಡ ಪ್ರದೇಶ ಆದಿತ್ತಂಡು. ಆ ಮೂಲೊಂಜಿ 3 ಎಕರೆ ಜಾಗೇನು ಒಂಜಿ ಹಿಂದೂ ಸಂಸ್ಥೆದ ವ್ಯಕ್ತಿ ಆರು ಪರ್ಚೇಸ್ ಮಲ್ತಿತ್ತೇರು. ಬಹುಶಃ ಆರು ಆ ಬಿಲ್ಡಿಂಗ್ ದಾಲ ಮಲ್ಪೆರ ಸಾಧ್ಯತೆ ಆವನ ಮಾರುಣ ಸಂದರ್ಭಡು ಏನೋಪಾಯ ಸಂಸ್ಥೆದ ಅಧ್ಯಕ್ಷರೇನ ಅಬ್ದುಲ್ ಕುಂಜಾಯಿನ ಕ್ರಾಯಗದ ತೊಂಡೇರು. ಬಾರಿ ಮಲ್ಲ ರೇಟ್ ಕ್ರಾಯದ ತೊಂದೇರು, ದಾರ ಎಲ್ಲೇ ರೇಟ್ಗತ್.
ಆರು ಆ ಕೆಲಸ ಮಲ್ಪನ ಸಂದರ್ಭಡು ಅಲ್ಪ JCB ಬರ್ತದೆ. ನಾನು ಬಾರಿ ಚುಟ್ಟುಕುಡು ಪನ್ಪೆ, ಬಹುಶಃ ಮಾತೆರೆಗಳು ಗೊತ್ತಿದ್ದು ಅಲ್ಲ, 500 ವರ್ಷದ 100 ವರ್ಷದ ಚರಿತ್ರೆ ಅತ್ತು, ಒಂಜಿ 17 ವರ್ಷದ ಕಾಲಘಟ್ಟದ. ಆ JCB ಬರ್ತದೆ, ಇಡೀ ಗುಡ್ಡೆ ಲೆವೆಲ್ ಮಲ್ಪನ ಸಂದರ್ಭಡು ಅಲ್ಪ JCB ಇದ್ದು ಡ್ರೈವರ್ ಇಲ್ಲಡೆ ಪೋಪೇರು. ಮನದನಿ ಕಾಂಡೆ ಡ್ರೈವರ್ JCB run ಮಲ್ಪೆರೆ ಬನ್ನಾಗ ಆ JCBದ ಮಿತ್ತು, JCBದ ಟೈರ್ದ ಮಿತ್ತು, ಸ್ಟೇರಿಂಗ್ದ ಮಿತ್ತು ಒಂಜಾತ್ ನಾಗರ ಅವಳು ಐಟ್ ಕುಂಡುದುಪ್ಪುಂಡು. ಡ್ರೈವರ್ ಐನ್ ಬುಡ್ದು ಆರು ಬಲಿಪೇರು. ಅಂಚ ಸಂಸ್ಥೆದ ಕ್ಲೇ ಪನ್ಪೇರು, ಎಂಕಲ್ಪ ಕೆಲಸ ಮಲ್ಪೆರೆ ಅಪ್ಪುಜಿ, ಐಟ್ ಉಚ್ಚುದ ರಾಶಿ ಉಂಡು. ಅಪಗ ಎನ್ನ ಮಿತ್ರರು ನಾರಾಯಣ್ ಭಟ್ರು ಅಲ್ಪ ಇಂಜಿನಿಯರ್ ಆದಿತ್ತೇರು. ಆರ್ ಎಂಕ್ ಫೋನ್ ಮಲ್ತದ ಪಂಡೇರು, ಸಂಜೆ ಇಂಚೆಂಚ ಒಂಚೂರು ಪಾತೆರ್ ಉಂಡು, ಇನ್ ಪಾತೆರ್ಗ ಅಂತ ಪನ್ನಾಗ ಏನು ಬಂಡೆ ಎಂಕ್ ಮತ್ತು ಒರಿಯಾಡ್ದಾಪನ ಪ್ರಶ್ನೆ ತ. ಆ ಸಂದರ್ಭಡು ಎನ್ನ ಹಿರಿಯರಾದಿತ್ತನ ಮಲ್ಪ ಸಂಜೀವಗಟ್ಟು ಮೇಸ್ತಿಯಾರ್ ಮೇಸ್ತಿರಿ ಅರೆ ನಾನು ನೆನಪಲ್ ಪೋಡಾಯಿನ ಅವಶ್ಯಕತೆ ಉಂಡು. ಅರಡ ಪಾತೆರ್ನಾಗ ಆರ್ ಬಂಡೇರು ಎಂಕಲ ಮಾತೇರ್ಲ ಒಟ್ಟು ಮಲ್ತದು ಆ ಕಾರ್ಯಕ್ರಮ ಮಲ್ಪುಗ ಪನ್ಪುನ ಸಂದರ್ಭಡು ಒಂದೇ ಕೈತಲ್ದೆಲ್ಲ ಪುರಂದರದ ಸೇರಿ ನಿಲ್ಲಲ್ಲ ಮೀಟಿಂಗ್ ಸೇರಿದು ಆ ಕಾರ್ಯಕ್ರಮವನ್ನು ಮಲ್ತ. ಆ ಕಾರ್ಯಕ್ರಮವನ್ನು ಮಲ್ತದು ಸುದೀರ್ಘವಾದ ಬಾರಿ ಮಲ್ಲ ರೀತಿಯ ಖರ್ಚಿ ಪಂಡ ಆ ಆತ ಮಲ್ಲ ರೇಟ್ಗೆ ದತ್ತೊನ್ನ ಜಾಗೇನ ಆರ್ 10 ಸೆನ್ಸ್ ಜಾಗೇನು ಒಂಜಿ ಮುಸ್ಲಿಮ್ದ ವ್ಯಕ್ತಿ ಅದು ನಾಗದೇವರಣ್ಣಿಗಳು ನಂಬುಲೇ ಪಂಡದು ಆ ಜಾಗೇನು ಬುಡ್ದು ಆ ಜಾಗೆಗೆ ಇಡೀ ಬೋಡಾಯಿನ ವ್ಯವಸ್ಥೆಯನ್ನು ಮಂತದ್ದು ಕೊರ್ದು ನಿಗಲೈನ ಆರಾಧನೆ ಮಂತೊಂದು ಬಲೆ ಪನ್ಪುನ ಒಂಜಿ ವ್ಯವಸ್ಥೆಯನ್ನು ಮಂತದ್ದು ಕೊರ್ದಿತ್ತೇರ್ನ ಅವು ಏನೋಪಯ್ಯ ಅಬ್ದುಲ್ ಕುಂಜಾರಿಗೆ ಎಂಗ್ಲು ಪ್ರಥಮವಾದ ಯಾನ್ ಅಭಿನಂದನೆ ಸಲ್ಲಿಸವೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಮಹಿಳಾ ಸೇವಾ ಸಮಿತಿಯ ಅಧ್ಯಕ್ಷರಾದ ಸವಿತಾ ವೇಣುಗೋಪಾಲ್, ಕಾರ್ಯದರ್ಶಿಯಾದ ಅರುಣಾ ದೇವರಾಜ್, ಕೋಶಾಧಿಕಾರಿಯಾದ ಮಮತಾ ಉಪೇಂದ್ರ ದಾಸ್, ಸೇವಾ ಸಮಿತಿಯ ಅಧ್ಯಕ್ಷರಾದ ಈಶ್ವರ್ ಶೆಟ್ಟಿ, ಕಾರ್ಯದರ್ಶಿಯಾದ ಚಂದ್ರಹಾಸ್, ಕೋಶಾಧಿಕಾರಿಯಾದ ಲೋಕೇಶ್ ಶೆಟ್ಟಿ ಪಿಲಾರ್, ಸಮಿತಿ ಸರ್ವ ಸದಸ್ಯರು ಹಾಗೂ ಊರಿನವರು ಉಪಸ್ಥಿತರಿದ್ದರು. ಇನ್ನು ರೋಹಿತ್ ಉಳ್ಳಾಲ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಇಬ್ಬರು ಸಾಧಕರಿಗೆ ಸನ್ಮಾನಿಸಲಾಯಿತು. ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರುವ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಪ್ರವೀಣ್ ಶೆಟ್ಟಿ ಮೇಗಿನ ಮನೆ ಅವರ ಪರವಾಗಿ ತಾಯಿ ಮೀನಾಕ್ಷಿ ಶೆಟ್ಟಿ ಮೇಗಿನ ಮನೆಯವರನ್ನ ಹಾಗೂ ಕ್ರೀಡಾ ಪ್ರತಿಭೆ ವಾಲಿಬಾಲ್ ಪಂದ್ಯಾಟದಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ನಿಶಾಂತ್ ಪಿಲಾರ್ ಲಕ್ಷ್ಮೀಗುಡ್ಡೆ ಇವರನ್ನ ಸನ್ಮಾನಿಸಿ ಗೌರವಿಸಲಾಗಿದೆ.